ಜೀಸಸ್ ಏನಾದರೂ ಪ್ರಪಂಚದ ಮತ್ತೊಂದು ಭಾಗದಲ್ಲಿರೋ ಯಾರನ್ನೋ ಪ್ರೀತಿಸಿ ಅಂತ ಹೇಳಿದ್ರೆ ಅವರವರನ್ನ ಪ್ರೀತಿಸಿರೋರು. ಆದರೆ ಜೀಸಸ್ ನಿಮ್ಗೆ ತುಂಬಾ ಕಷ್ಟಕರವಾದ್ದನ್ನ ಹೇಳ್ತಿದ್ದಾರೆ, ನಿಮ್ಮ ನೆರೆಹೊರೆಯವರನ್ನ ಪ್ರೀತಿಸಿ ಅಂತ. ಅದು ಸುಲಭ ಅಲ್ಲ, ಅದಕ್ಕೆ ಪರಿವರ್ತನೆ ಬೇಕು ಅಲ್ವಾ? ನೆರೆಹೊರೆಯವರನ್ನ ಪ್ರೀತಿಸೋಕೆ ನಿಮ್ಮಲ್ಲಿ ಏನಾದರೂ ಬದಲಾಗಬೇಕು. ಇಲ್ಲಿ ಇದು ಪಕ್ಕದ ಮನೆಯವರು ಅಂತಲ್ಲ, ಈ ಕ್ಷಣದಲ್ಲಿ ನಿಮ್ಮ ಪಕ್ಕ ಯಾರೇ ಇರಲಿ ಅವರನ್ನ ನೀವು ಪ್ರೀತಿಸೋದು ಕಲ್ತರೆ ನೀವು ಸ್ವಭಾವತಃ ಪ್ರೀತಿಯಿಂದ ಇರ್ತೀರಿ ಅಲ್ವಾ? ಹೌದಲ್ವಾ? ಪ್ರೀತಿಯಿಂದಿರೋದು ಅಂದ್ರೇನು? ಭಾವನೆಗಳಲ್ಲಿನ ಒಂದು ಮಟ್ಟದ ಒಳಗೊಳ್ಳುವಿಕೆ ಅಲ್ವಾ? ಬುದ್ಧಿ ಯಾವಾಗಲೂ ಪ್ರತ್ಯೇಕತೆಯನ್ನ ಬಯಸತ್ತೆ. ಜನರು ಪ್ರತ್ಯೇಕತೆಯನ್ನ ಪ್ರೇರೇಪಿಸ್ತಿದ್ದಾರೆ. ವ್ಯಕ್ತಿತ್ವಕ್ಕೆ ತುಂಬಾ ಒತ್ತು ಕೊಡಲಾಗ್ತಿದೆ ಅಲ್ವಾ? ನಾನಿರೋದೇ ಹೀಗೆ, ಇದೇ ನನ್ನ ದಾರಿ. ಅಸ್ತಿತ್ವದ ಸ್ವಭಾವ ಅದಲ್ಲ. ಅದರ ಸ್ವಭಾವ ಒಂದರ ಮೇಲೆ ಒಂದಲ್ಲ, ಅದರ ಸ್ವಭಾವ ಒಂದರೊಳಗೊಂದು. ಅಸ್ತಿತ್ವದ ಸ್ವಭಾವ ಒಳಗೊಳ್ಳುವಿಕೆ.